ತಮ್ಮೆಲ್ರಿಗೂ ಗೊತ್ತಿದೆ, ಬೆಂಗಳೂರು ನಗರದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕೊಡುಗೆಗಳು. ಇವತ್ತೇನಾದ್ರು ಬೆಂಗಳೂರು ನಗರಕ್ಕೆ ಮೊದಲನೇ ಫ್ಲೈಓವರು ಕಟ್ಟದಂಥವ್ರು ಯಾರಾದರೂ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಸಿರ್ಸಿಯ ಫ್ಲೈಓವರ್ ಅಂದಿನ ಕಾಲದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥ ಫ್ಲೈಓವರ್ ಯಾವ ರೀತಿಯ ಕಾಮಗಾರಿ ನಡೆದಿದೆ ಅಂತಕ್ಕಂಥದ್ದು ಇವತ್ತು ಕೂಡ ನಮ್ಮ ಕಣ್ಮುಂದೆ ಸಾಕ್ಷಿ ಇದೆ. ಅಷ್ಟೇ ಅಲ್ಲ, ಇವತ್ತು ಇಡೀ ಬೆಂಗಳೂರು ನಗರಕ್ಕೆ ಒಂಬತ್ತು ಟಿ ಎಂ ಸಿ ನೀರನ್ನ ಕುಡಿತಕ್ಕಂಥ ಯೋಜನೆಯನ್ನ ಮೊದಲನೇ ಹಂತದಲ್ಲಿ ಪ್ರಾರಂಭ ಮಾಡಿ ಅದನ್ನ ಕಾರ್ಯಗತ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತಗೊಂಡು ಬಂದಿರತಕ್ಕಂಥ ಮಹನೀಯ ನಾಯಕ ಯಾರಾದ್ರೂ ನಮ್ಮ ಭಾರತ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬ್. ಬಹುಶಃ ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ವೋ, I T B T ಅಂತ ಇದ್ದಂಗೆ ಬಹಳ ಜನ ಬೇರೆ ಬೇರೆ ಪಕ್ಷದ ನಾಯಕರುಗಳ ಹೆಸರನ್ನ ಕೇಳ್ಪಡ್ತೇವೆ. ಆದ್ರೆ I T B T ಸೆಕ್ಟರ್ಗೆ tax rebate ಅನ್ನ ಕೊಟ್ಟಂಥದ್ದು, ತೆರಿಗೆ ವಿನಾಯಿತಿಯನ್ನ ಘೋಷಣೆ ಮಾಡಿದಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್. ಜೊತೆಯಲ್ಲಿ ಮೆಟ್ರೋಯಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇತ್ತೀಚಿನ ದಿನಗಳಲ್ಲಿ ಮೂರನೇ ಹಂತದ ಮೆಟ್ರೋಗೆ ಚಾಲನೆ ಕೊಟ್ಟ ಭಾರತ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಬಂದಿದ್ರು, ಕೇಂದ್ರದ ಸಚಿವರು ಮಾನ್ಯ ಕುಮಾರಣ್ಣ ಅವರು ಕೂಡ ಉಪಸ್ಥಿತರಿದ್ರು. ಆದ್ರೆ ಮೆಟ್ರೋನ ಇಡೀ ದೇಶಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಆಲೋಚನೆ ಮಾಡಿರ್ತಕ್ಕಂಥ ವ್ಯಕ್ತಿ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಬೆಂಗಳೂರು ನಗರಕ್ಕೆ ಮೆಟ್ರೋನ ತಗೊಂಡ್ ಬರ್ತಕ್ಕಂಥ ಕೆಲಸ ಮೊದಲನೇ ಹಂತದ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದು ನೀವು ಬೆಳೆಸಿರ್ತಕ್ಕಂಥ ಮನೆ ಮಗ ಸನ್ಮಾನ್ಯ ಕುಮಾರಣ್ಣವರು ಮೊದಲನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ತಗೊಂಡಂತ ನಿರ್ಣಯ. ಇವತ್ತೇನು ಬಿ ಬಿ ಎಂ ಪಿಯ ರಚನೆಯನ್ನ ಮಾಡಿದ್ರು ಸನ್ಮಾನ್ಯ ಕುಮಾರಣ್ಣವರು. ಬಿ ಬಿ ಎಂ ಪಿಗೆ ಸುಮಾರು ನೂರ ಹತ್ತು ಹಳ್ಳಿಗಳನ್ನ ಸೇರಿಸುವ ಮೂಲಕ ಬೆಂಗಳೂರು ಹೊರವಲಯವೂ ಕೂಡ ಅತಿ ಬೇಗ ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡು ಹೋಗಬೇಕು ಅಂತಕ್ಕಂಥ ದಿಟ್ಟವಾದಂಥ ನಿರ್ಧಾರವನ್ನ ಮಾಡಿ ಹೆಜ್ಜೆಯನ್ನ ಇಟ್ಟಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರು. ನೀವೆಲ್ಲ ನೋಡಿರ್ಬೋದು, ಇತ್ತೀಚೆಗೆ ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ. B B M P greater Bengaluru ಆಗಿ ಐದು ವಿಭಾಗವಾಗಿ ಅಧಿಕಾರವನ್ನ ವಿಕೇಂದ್ರೀಕೃತ ಮಾಡ್ತಕ್ಕಂಥದಕ್ಕೆ ನಮ್ಮ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಗೊಂಡಿರ್ತಕ್ಕಂಥ ನಿರ್ಣಯ.
ಆದ್ರೆ ಇವತ್ತು ರಾಮನಗರ ಜಿಲ್ಲೆಗೆ ಬರ್ತಾರೆ. ರಾಮನಗರ ಜಿಲ್ಲೆಯ ಒಂದು ಅಸ್ಮೀಯತೆಯನ್ನ ರಾಮನ ಹೆಸರಿಂದ ಪ್ರಾರಂಭ ಆಗ್ತಕ್ಕಂಥ ರಾಮನಗರ ಜಿಲ್ಲೆಯ ಹೆಸರನ್ನ ಅಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಕಾರಣ ಕುಮಾರಣ್ಣ ಅದನ್ನ ಜಿಲ್ಲೆಯಾಗಿ ಘೋಷಣೆ ಮಾಡಿದ್ರು ಅಂತ. ಈಗ ಬಿ ಬಿ ಎಂ ಪಿನೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರ ಕಾಲಘಟ್ಟದಲ್ಲಿ ಏನು ರಚನೆ ಆಗಿತ್ತು, ಅದನ್ನ ಈಗ ಗ್ರೇಟರ್ ಬೆಂಗಳೂರು ಎಂತದಪ್ಪ G B A G B A Greater Bengaluru Authority ಆಗಿ ಇವತ್ತು ಉಪಮುಖ್ಯಮಂತ್ರಿಗಳು ಮಾಡಲಿಕ್ಕೆ ತೀರ್ಮಾನವನ್ನ ಸರ್ಕಾರದ ಕಡೆಯಿಂದ ತೆಗೆದುಕೊಂಡಿದ್ದಾರೆ. ನಾವು ನೀವೆಲ್ಲರೂ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು, ಇವತ್ತು ಬಿ ಬಿ ಎಂ ಪಿಯಿಂದ ನೀವು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಆ ಹೆಸರು ಬದಲಾವಣೆ ಮಾಡೋದ್ರಿಂದ ನಿಜಕ್ಕೂ ಕೂಡ ಬೆಂಗಳೂರು ನಗರದ ಏನಾದ್ರೂ ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯ ಇದೆಯಾ? ಪ್ರತಿ ಹಂತದಲ್ಲೂ ಕೂಡ ರಾಜ್ಯ ಸರ್ಕಾರ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರಿಗೆ, ಅದರಲ್ಲೂ ಬೆಂಗಳೂರು ನಗರದ ನಾಗರಿಕರ ಮೇಲೆ ಹಾಕಿರ್ತಕ್ಕಂಥ ಸೆಸ್ ಇರ್ಬೋದು, ಏನ್ ಕಸಕ್ಕೂ ಸೆಸ್ಸು, ನೀರಿಗೂ ಇವತ್ತು ತೆರಿಗೆ, ಖಾಲಿ ಸೈಟ್ಗೆ ಇವತ್ತು ಬಹುಶಃ ಕುಡಿಯೋ ಒಂದು ಗಾಳಿಗೊಂದು ಬಿಟ್ಟು ಇನ್ ಎಲ್ಲದರ ಮೇಲೂ ಕೂಡ ಇವತ್ತು ತೆರಿಗೆಯನ್ನು ಹಾಕಿರ್ತಕ್ಕಂಥದ್ದು ಈ ರಾಜ್ಯ ಸರ್ಕಾರ. ಇಷ್ಟು ತೆರಿಗೆಯನ್ನ ನೀವು ಇವತ್ತು ಬೆಂಗಳೂರು ನಗರದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀರಿ. ಆದ್ರೆ ಈ ತೆರಿಗೆಯ ಹಣ ಇವತ್ತು ಎಲ್ಲೆಲ್ಲಿ ಹೋಗ್ತಾ ಇದೆ, ಎಲ್ಲಿ ಬಳಕೆ ಮಾಡ್ತಾ ಇದ್ದೀರಿ? ಮಾತೆತ್ತಿದ್ರೆ ಐದು ಗ್ಯಾರಂಟಿಗಳದತ್ತ ತೋರಿಸ್ತೀರಿ, ಇಲ್ಲ ಐದು ಗ್ಯಾರಂಟಿಗಳು ನಿಲ್ಸ್ಬಿಡ್ತೀವಿ, ರಸ್ತೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ರೆ ಮತ್ತೆ ಐದು ಗ್ಯಾರಂಟಿಗಳು ನಿಲ್ಸ್ ನಿಲ್ಸ್ಬಿಡ್ಬೇಕಾ ಅಂತ ನೀವು ಜನಕ್ಕೆ ಪ್ರಶ್ನೆ ಮಾಡ್ತೀರಿ. ಜನ ಯಾವತ್ತೂ ಕೂಡ ನಿಮ್ಗೆ ಐದು ಗ್ಯಾರಂಟಿ ಕೊಡಿ ಅಂತಕ್ಕಂಥದ್ರ ಬಗ್ಗೆ ನಿಮಗೆ ಯಾರು ಕೂಡ ಒತ್ತಾಯ ಮಾಡಿದವರಲ್ಲ, ಯಾರು ಕೂಡ ನಿಮ್ ಗ್ಯಾರಂಟಿಗಳನ್ನ ನೆಚ್ಕೊಂಡು ಇವತ್ತು ಬದುಕ್ತಾ ಇರ್ತಕ್ಕಂಥದ್ದಲ್ಲ. ನೀವು ಕೊಟ್ಟಿರ್ತಕ್ಕಂಥ ಮಾತು ಐದು ಗ್ಯಾರಂಟಿಗಳ ಹೆಸರಲ್ಲಿ ಕಳೆದ ಎರಡು ಎರಡು ಕಾಲು ವರ್ಷದಲ್ಲಿ ಪ್ರತಿ ವರ್ಷ ಒಂದು ಲಕ್ಷಕ್ಕೂ ಅಧಿಕ ಸಾಲವನ್ನ ಈ ರಾಜ್ಯ ಸರ್ಕಾರ ಮಾಡಿದೆ. ಅಂದ್ರೆ ಪ್ರತಿಯೊಬ್ಬ ಕನ್ನಡಿಗನ ಮೇಲೂ ಕೂಡ ಇವತ್ತು ಆ ಸಾಲದ ಭಾರ ಇವತ್ತು ನಮ್ಮೆಗಲ ಮೇಲೆ ಹೊರಿಸಿ ತೆರಿಗೆ ರೂಪದಲ್ಲಿ ಇವತ್ತು ಅದನ್ನ ವಸೂಲಿಯನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ತೆರಿಗೆ ಹಾಕ್ತಾರೆ, ಇನ್ನೊಂದ್ ಕಡೆ ಸೆಸ್ ಹಾಕ್ತಾರೆ. ಪ್ರಾಪರ್ಟಿ ಟ್ಯಾಕ್ಸ್ ಹೆಚ್ಚಿಗೆ ಮಾಡಿದ್ದೀರಿ, ಸಬ್ ರಿಜಿಸ್ಟರ್ ವ್ಯಾಲ್ಯೂ ಹೆಚ್ಚಿಗೆ ಮಾಡಿದ್ದೀರಿ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲವೂ ಹೆಚ್ಚಿಗೆ ಮಾಡಿದ್ದೀರಿ. ಇವತ್ತು ಓಡಾಡ್ತಾ ಇರ್ತಕ್ಕಂಥ ಏನು ಪ್ರಯಾಣಿಕರಿದ್ದಾರೆ, ಬಸ್ಸು, ಮೆಟ್ರೋ, ಬಹುಶಃ ಭಾರತ ದೇಶದಲ್ಲಿ ಅತಿ ಹೆಚ್ಚು ಮೆಟ್ರೋ ಬೆಲೆಯನ್ನ ಏರಿಕೆ ಮಾಡಿರ್ತಕ್ಕಂಥ ರಾಜ್ಯ ಯಾವುದಾದ್ರೆ ಅದು ಕರ್ನಾಟಕ ರಾಜ್ಯ. ಇದು ಕಾಂಗ್ರೆಸ್ ಸರ್ಕಾರದ ಕೊಡುಗೆಗಳು ಬೆಂಗಳೂರು ನಗರಕ್ಕೆ.